ಹೆಸರು Congress S I T versus B J P N I ಅನ್ನುವಂಥದ್ದೆಲ್ಲ ಎಲ್ಲವೂ ಕೂಡ ರಾಜಕೀಯ ಲೆಕ್ಕಾಚಾರನ ಅನ್ನುವಂಥ ಒಂದು ಪ್ರಶ್ನೆ. ಹೌದು, ನಿಜವಾಗ್ಲೂ ಕೂಡ ಇಲ್ಲಿ ರಾಜಕೀಯ ನಡೀತಾ ಇದೆಯಾ ಅಥವಾ ರಾಜಕೀಯವಾಗಿ ಬಾಲ್ತಾ ಇದೆಯಾ Dharmasthala case ಅನ್ನುವಂಥ ಒಂದು ಪ್ರಶ್ನೆ. ನೋಡಿ, ಬೆಳ್ತಂಗಡಿ ಬೆಂಗಳೂರು ದೆಹಲಿ ಸಂಚಾರ, ಸೌಜನ್ಯ ಮನೆಯಲ್ಲಿ ಕೇಸರಿ ಟೀಮ್ ಒಂದಿಷ್ಟು ಭೇಟಿಯನ್ನ ಕೊಡುತ್ತೆ ನಿನ್ನೆ. ಸೌಜನ್ಯ ಕೇಸ್ ರೀ ಓಪನ್ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ. ನೋಡಿ, ಈ ಪ್ರಶ್ನೆ ಏನಿದೆಯಲ್ಲ ನಿಜವಾಗ್ಲೂ ಕೂಡ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಯಾವಾಗ ಧರ್ಮಸ್ಥಳದಲ್ಲಿ ಒಂದಿಷ್ಟು ಬುರುಡೆಗಳು ಸಿಗ್ಲಿಲ್ಲ, ಈ ಬುರುಡೆಗಳು ಸಿಗ್ಲಿಲ್ಲ ಅಂತಂದಾಗ ಬಿಜೆಪಿ ನಾಯಕರು ಪ್ರಮುಖವಾಗಿ D C M D K Shivakumar ಅವರು ಒಂದು ಮಾತನ್ನ ಹೇಳ್ತಾರೆ. ಆ ಒಂದು ಮಾತು ಇಡೀ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನ ಮೂಡಿಸುತ್ತೆ. ಏನಪ್ಪಾ ಅಂತಂದ್ರೆ ನೋಡಿ, ಒಂದಿಷ್ಟು ಧರ್ಮಸ್ಥಳದಲ್ಲಿ ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು. ಈ ಷಡ್ಯಂತ್ರ ಅನ್ನುವಂಥದ್ದು ಸ್ವತಃ D C M D K Shivakumar ಅವರು ಹೇಳಿದಂತಹ ಸಂದರ್ಭದಲ್ಲಿ ಸದನದಲ್ಲೂ ಕೂಡ ಶುರುವಾಗ್ಬಿಡುತ್ತೆ. ನೋಡಿ, ಡಿ ಸಿ ಎಂ ಅವರೇ ಹೇಳ್ತಾ ಇದ್ದಾರೆ ಸ್ವತಃ. ಇಲ್ಲಿ ಡಿ ಸಿ ಎಂ ಅವರು ಹೇಳ್ತಾ ಇದ್ದಾರೆ ಅಂತಂದ್ರೆ ವಿರೋಧ ಪಕ್ಷದವರು ಯಾಕೆ ವಿರೋಧ ಮಾಡಬಾರ್ದು, ಇಲ್ಲಿ ಯಾಕೆ ಷಡ್ಯಂತ್ರ ಅಂತ ನಾವು ಕೂಡ ಹೇಳ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲಾ ನಾಯಕರು ಎತ್ಕೊಂಡ್ಬಿಡ್ತಾರೆ. ಆರ್ ಅಶೋಕ್ ಅವರಾಗಿರ್ಬೋದು, ಸುನಿಲ್ ಕುಮಾರ್ ಅವರಾಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ವಿಜೇಂದ್ರ ಅವರಾಗಿರ್ಬೋದು, ಛಲವಾದಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಪ್ರಮುಖವಾಗಿ ಬಿಜೆಪಿಯಲ್ಲಿರುವಂತಹ ಘಟಾನುಘಟಿ ನಾಯಕರು ಎಲ್ಲರೂ ಕೂಡ ಇಲ್ಲಿ ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು ನೇರವಾಗಿ ಆರೋಪವನ್ನ ಮಾಡ್ತಾರೆ. ಈ ಆರೋಪದಲ್ಲಿ ನೋಡಿ, ನಿನ್ನೆ ಒಂದಿಷ್ಟು ಸಮಾವೇಶ ಹಮ್ಮಿಕೊಂಡಿದ್ರು, ಧರ್ಮ ಸಂರಕ್ಷಣಾ ಸಮಾವೇಶ. ಈ ಸಮಾವೇಶದಲ್ಲಿ ನೂರಾರು ಸಾವಿರಾರು ಕಾರ್ಯಕರ್ತರು ಎಲ್ಲರೂ ಕೂಡ ಭಾಗಿಯಾಗಿದ್ರು. ವೇದಿಕೆ ಮೇಲೆ ಸಾವಿರಾರು ಜನ ಅಂತಂದ್ರೆ ಬಿಜೆಪಿಯ ನಾಯಕರು ಒಂದಿಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹಳ ಶಿಸ್ತಿನಿಂದ ಮಾಡ್ತಾರೆ. ಸೊ ನಿನ್ನೆ ಮಳೆರಾಯನ ಅಡ್ಡಿಯಿಂದಾಗಿ ಮಳೆಯಲ್ಲೂ ಕೂಡ ಒಂದಿಷ್ಟು ಪಾದಯಾತ್ರೆ ಮಾಡುವ ಮೂಲಕ ಬಿ ವೈ ವಿಜೇಂದ್ರ ಅವರಾಗಿರ್ಬೋದು, ಛಲವಾದಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಆರ್ ಅಶೋಕ್ ಅವರಾಗಿರ್ಬೋದು, ಎಲ್ಲಾ ನಾಯಕರು ಅಂತಂದ್ರೆ ಹರೀಶ್ ಪೂಂಜಾ ಅವರಾಗಿರ್ಬೋದು, ಎಲ್ಲರೂ ಕೂಡ ಭಾಗಿಯಾಗಿದ್ರು. ಆ ಭಾಗಿಯಾದಂಥ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ, ಧರ್ಮ ಸಂರಕ್ಷಣಾ ಕಾರ್ಯಕ್ರಮ, ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಆಗ್ತಾರೆ. ಎಲ್ಲವೂ ಕೂಡ ನೋಡಿ, ಧರ್ಮಕ್ಷೇತ್ರದ ವಿರುದ್ಧ ಒಂದಿಷ್ಟು ಜಾಗತಿಕ ಒಂದಿಷ್ಟು ಸಂಚಲನ ನಡೀತಾ ಇದೆ. ಧರ್ಮಸ್ಥಳದಲ್ಲಿ ಬಿಜೆಪಿ ಸಮಾವೇಶ ಏನಿತ್ತಲ್ಲ, ಇದು ಈ ಪ್ರಕರಣವನ್ನ, ಬುರುಡೆ ಪ್ರಕರಣವನ್ನ ಸಂಪೂರ್ಣವಾಗಿ ಎನ್ ಐಗೆ ಕೊಡಬೇಕು. ಎನ್ ಐಗೆ ಕೊಟ್ಟಂತ ಸಂದರ್ಭದಲ್ಲಿ ಒಂದಿಷ್ಟು ಆ ಇಲ್ಲಿ ನಮಗೆ ಸಮಾಧಾನ ಆಗುತ್ತೆ ಅನ್ನುವಂಥ ರೀತಿಯಾಗಿ ನೋಡಿ, ದೇಶದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ವಿರುದ್ಧ ದೊಡ್ಡ ಷಡ್ಯಂತ್ರ ರೂಪಿಸಲಾಗ್ತಾ ಇದೆ ಅನ್ನುವಂಥದ್ದು ಬಿಜೆಪಿ ಅವರ ವಾದ. ಇಲ್ಲಿ ಶಬರಿಮಲೆ ಆಯಿತು, ಶನಿ ಶಿಗ್ನಾಪುರ ಆಯಿತು, ತಿರುಪತಿ ಬಳಿಕ ಈಗ ಧರ್ಮಸ್ಥಳ ಸರದಿ ಅನ್ನುವಂಥ ರೀತಿಯಾಗಿ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಮ್ಮ ಗಮನಕ್ಕೆ ಬರ್ತಾ ಇರುವಂಥದ್ದು ಏನಪ್ಪಾ ಅಂದ್ರೆ, ಯಾವಾಗ ಈ ರಾಜಕೀಯ ನಾಯಕರು ಎಂಟ್ರಿಯನ್ನ ಕೊಟ್ಟರಲ್ಲ, ಇಡೀ ಧರ್ಮಸ್ಥಳದ ಕೇಸನ್ನ ಹಳ್ಳ ಹಿಡಿದೋಗ್ಬಿಟ್ಟಿದೆ.
ಯಾವಾಗ ಬಿಜೆಪಿ ನಾಯಕರು, ಜೆ ಡಿ ಎಸ್ ನಾಯಕರು, ಕಾಂಗ್ರೆಸ್ ನಾಯಕರು ಯಾವಾಗ ಇನ್ವಾಲ್ವ್ ಆದ್ರೂ ಇಡೀ ಧರ್ಮಸ್ಥಳದ ಕೇಸನ್ನ ಹಳ್ಳ ಹಿಡಿದೋಗ್ಬಿಟ್ಟಿದೆ. ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳು ನಿಷ್ಪಕ್ಷವಾದಂತ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ರು, ಬಹಳ ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾ ಇದ್ರು. ಎಲ್ಲಿವರೆಗೆ ಹದಿಮೂರನೇ ಪಾಯಿಂಟ್ ವರೆಗೂ ಕೂಡ ಬಹಳ ನಿಷ್ಪಕ್ಷವಾದಂತ ತನಿಖೆ ನಡೀತಾ ಇತ್ತು. ಎಲ್ರಿಗೂ ಕೂಡ ಭರವಸೆ ಇತ್ತು, ಆ ಚಿನ್ನಯ್ಯನ ಮೇಲೆ ಆಗಿರ್ಬೋದು, ಎಲ್ಲರ ಮೇಲೂ ಕೂಡ ಒಂದು ಇಟ್ಟು ಭರವಸೆ ಇತ್ತು. ಯಾವಾಗ ಹದಿಮೂರನೇ ಪಾಯಿಂಟ್ನಲ್ಲೂ ಕೂಡ ಒಂದು ಕಳೆ ಬರಹ ಸಿಗಲಿಲ್ಲ, ಒಂದೂ ಕೂಡ ಮೂಳೆ ಪತ್ತೆ ಆಗ್ಲಿಲ್ಲ, ಆವಾಗ ಅನ್ನಿಸ್ತು ಇಲ್ಲಿ ಸಂಪೂರ್ಣವಾದಂತಹ ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು ಬಿಜೆಪಿ ನಾಯಕರ ಒಂದಿಷ್ಟು ವಾದ. ನೋಡಿ, ಇಲ್ಲಿ ಯಾರೂ ಕೂಡ ಅಲ್ಲಿ ಆಗಿರುವಂತಹ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸೊ ಇಲ್ಲಿ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಲ್ಲಿ ಅನ್ಯಾಯ ಆಗಿರೋರಿಗೆ ಒಂದಿಷ್ಟು ನ್ಯಾಯ ಕೊಡಿಸುವಂತ ಲೆಕ್ಕಾಚಾರದಲ್ಲಿ ಯಾರೂ ಕೂಡ ಪಾದಯಾತ್ರೆ ಮಾಡಲಿಲ್ಲ, ಇಲ್ಲಿ ಯಾರೂ ಕೂಡ ಹೋರಾಟಗಳನ್ನ ಮಾಡಲಿಲ್ಲ. ಸ್ವತಃ ಬಿಜೆಪಿ ನಾಯಕರಾಗಿರ್ಬೋದು, ಜೆ ಡಿ ಎಸ್ ನಾಯಕರಾಗಿರ್ಬೋದು, ಕಾಂಗ್ರೆಸ್ ನಾಯಕರಾಗಿರ್ಬೋದು, ಎಲ್ಲಾ ನಾಯಕರು ರಾಜಕೀಯ ಬೆಳೆಯನ್ನ ಬೆಳೆಸ್ಕೊಳ್ಳುವಂತ ಪ್ರಯತ್ನವನ್ನ ಧರ್ಮಸ್ಥಳದ ವಿರುದ್ಧ ಈಗ ಮಾಡುವಂತ ಕೆಲಸ. ನೋಡಿ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯಗೆ ಒಂದಿಷ್ಟು ನ್ಯಾಯ ಸಿಗಬೇಕು ಅಂತ ಯಾವ ಬಿಜೆಪಿ ನಾಯಕರು, ಕಾಂಗ್ರೆಸ್ ನಾಯಕರು, ಜೆ ಡಿ ಎಸ್ ನಾಯಕರು ಒಬ್ಬರೂ ಕೂಡ ಪಾದಯಾತ್ರೆ ಮಾಡಲಿಲ್ಲ. ಯಾಕೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಯಾವ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಯಾಕೆ ಈ ರೀತಿಯಾದಂತ ಕೆಲಸ ಮಾಡಲಿಲ್ಲ? ಜೆ ಡಿ ಎಸ್ ಸರ್ಕಾರ, ಜೆ ಡಿ ಎಸ್ ಬಂದಂತ ಸಂದರ್ಭದಲ್ಲೂ ಕೂಡ ಯಾಕೆ ಮಾಡಲಿಲ್ಲ? ಸಮ್ಮಿಶ್ರ ಸರ್ಕಾರ ಬಂದಾಗಲೂ ಕೂಡ ಯಾಕೆ ಮಾಡಲಿಲ್ಲ? ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಯಾಕೆ ಮಾಡ್ತಾ ಇಲ್ಲ? ಧರ್ಮಸ್ಥಳದಲ್ಲಿ ಆಗಿರುವಂತಹ, ಹೌದಪ್ಪ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಆಗಿರುವಂತಹ ಘಟನೆಯನ್ನ ಜನರ ಮನಸ್ಸಿನಲ್ಲಿ ಈಗಲೂ ಕೂಡ ಅಚ್ಚರಿಯಾಗಿ ಉಳಿದಿದೆ. ಈ ಕೇಸ್ಗೆ ಒಂದಿಷ್ಟು ಇತ್ಯರ್ಥ ಆಗುತ್ತೆ, ಈ ಕೇಸ್ ಒಂದಿಷ್ಟು ಮುನ್ನೆಲೆಗೆ ಬಂದು ನ್ಯಾಯ ಸಿಗುತ್ತೆ ಅಂತ ಈಗಲೂ ಕೂಡ ಅಲ್ಲಿರುವಂತಹ ಜನರು ಕಾಯ್ತಾ ಇದ್ದಾರೆ. ಆ ತಾಯಿ ಈಗಲೂ ಕೂಡ ಕಾಯ್ತಾ ಇದ್ದಾಳೆ. ಕಳೆದ ಹಲವು ವರ್ಷಗಳಿಂದ ನಿರಂತರವಾಗಿ ಕಣ್ಣೀರನ್ನ ಸುರಿಸ್ಕೊಂಡು ಎಲ್ಲಾ ನಾಯಕರಲ್ಲಿ ಬೇಡಿಕೆಗಳನ್ನ ಇಟ್ರು. ಇದೇ ನಾಯಕರು ಇದೇ ಪಕ್ಷದ ಬಲ್ಲಿ ಬೇಡಿಕೆ ಅಂತಲ್ಲ, ಎಲ್ಲಾ ನಾಯಕರಲ್ಲೂ ಕೂಡ ಹೇಳಿದ್ರು, ನೋಡಿ ಸೌಜನ್ಯಗೆ ಅನ್ಯಾಯ ಆಗಿದೆ, ಸೌಜನ್ಯ ಪ್ರಕರಣವನ್ನ ಮತ್ತೆ ರೀಓಪನ್ ಮಾಡಬೇಕು, ಒಂದಿಷ್ಟು ರೀಓಪನ್ ಮಾಡಬೇಕು ಅಂತ ಎಲ್ಲಾ ರಾಜಕೀಯ ನಾಯಕರ ಬಳಿ ಅಂಗಲಾಚಿದ್ರು. ಆದ್ರೂ ಕೂಡ ಎಲ್ಲೂ ಕೂಡ ಈ ಮಾತು ಕೇಳಿ ಬರಲಿಲ್ಲ. ಆದ್ರೆ ಇದೀಗ ನೋಡಿ, ಧರ್ಮಸ್ಥಳದ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ನಡೀತಾ ಇದೆ, ಅಪಪ್ರಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಂದಾಗ ಎಲ್ಲಾ ನಾಯಕರು ಯಾವ ರೀತಿಯಾಗಿ ಪ್ರತಿಭಟನೆ, ಯಾವ ರೀತಿಯಾದಂಥ ಹೋರಾಟ, ಟೊಂಕ ಕಟ್ಟಿ ನಿಂತು ಬಿಟ್ಟಿದ್ದಾರೆ. ಎಲ್ಲರೂ ಕೂಡ ಮೂರು ಪಕ್ಷದ ನಾಯಕರು ಟೊಂಕ ಕಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಅಂದ್ರೆ ಬಿಜೆಪಿ ನಾಯಕರು ಹಿಂದೂ ಹಿಂದುತ್ವವನ್ನ ಅಜೆಂಡಾವನ್ನ ಇಟ್ಟುಕೊಂಡು ಒಂದು ಕಡೆ ಇಲ್ಲಿ ಬಿಜೆಪಿ ನಾಯಕರು ಒಂದು ಕಡೆ ಅಜೆಂಡಾವನ್ನ ಇಟ್ಕೊಂಡ್ರೆ, ಕಾಂಗ್ರೆಸ್ ನಾಯಕರು ಪ್ರಮುಖವಾಗಿ ಆರ್ ಎಸ್ ಎಸ್ ಒಂದು ಗೀತೆ ಹೇಳುವ ಮೂಲಕ ಯಾವಾಗ ಡಿ ಕೆ ಶಿವಕುಮಾರ್ ಅವರು ಪೇಚಿಗೆ ಸಿಕ್ಕಿಕೊಂತಾರೆ ಸದನದಲ್ಲಿ, ಅವರು ಕೂಡ ಒಂದಿಷ್ಟು ಹಿಂದುತ್ವ ಅನ್ನುವಂಥ ಒಂದು ಪ್ಲೇಟ್ ಅನ್ನ ಅಪ್ಲೈ ಮಾಡೋದಕ್ಕೆ ಹೋಗಿ ಒಂದಿಷ್ಟು ಪೇಚಿಗೆ ಸಿಲ್ಕೊಳ್ತಾರೆ. ಹಿಂದುತ್ವ ಅಜೆಂಡಾವನ್ನ ಬಳಸೋದಕ್ಕೆ, ಹಿಂದುತ್ವದ ಒಂದಿಷ್ಟು ಆ ಈ ಹೋಟ್ಲ ಹೋಟ್ ವಿಚಾರಕ್ಕೆ ಸಂಬಂಧಪಟ್ಟ ಅವರು ಕೂಡ ಒಂದಿಷ್ಟು ಮುಂದಾಗ್ತಾರೆ, ಆದ್ರೆ ಅವರು ಪೇಚಿಗೆ ಸಿಕ್ಕಾಕೊಂಡ್ಬಿಡ್ತಾರೆ, ಒಂದಿಷ್ಟು ಕ್ಷಮೆ ಕೇಳುವಂತ ಪರಿಸ್ಥಿತಿಯು ಕೂಡ ಬರುತ್ತೆ. ಯಾಕಂದ್ರೆ ಹಿಂದೂ ಹಿಂದುತ್ವದಲ್ಲಿ ಅತಿ ಹೆಚ್ಚಾಗಿ ಹೋಟನ್ನ ಪಡೆದಿರುವಂತ ಏಕೈಕ ಪಕ್ಷ ಅಂತಂದ್ರೆ ಅದು ಬಿಜೆಪಿ ಪಕ್ಷ. ಸೊ ಅವರಿಗೆ ಅದು ರಾಜಕೀಯವಾಗಿ ವಾಲುತ್ತೂ ಕೂಡ ವಾಲದೆ ಇದ್ರೂ ಕೂಡ ಬಿಜೆಪಿ ನಾಯಕರನ್ನ ಯಾವುದೇ ಕಾರಣಕ್ಕೂ ಹಿಂದೂ ಹಿಂದುತ್ವದಲ್ಲಿ ಯಾರೂ ಕೂಡ ಬಿಟ್ಕೊಡೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಸಂಪೂರ್ಣವಾದಂಥ ರಾಜಕೀಯ ನಡೀತಾ ಇದೆ, ರಾಜಕೀಯ ಲೆಕ್ಕಾಚಾರ ನಡೀತಾ ಇದೆ. ಅಲ್ಲಿ ಆಗಿರುವಂಥ ಒಂದು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಆಗಿರುವಂಥ ಅನ್ಯಾಯಗಳಿಗೆ ಯಾರೂ ಕೂಡ ಒಬ್ಬರು ಧ್ವನಿಯನ್ನ ಎತ್ತಲಿಲ್ಲ. ನಿನ್ನೆ ಸ್ವತಃ ಬಿ ವೈ ವಿಜಯೇಂದ್ರ ಅವರು ಒಂದಿಷ್ಟು ಮನೆಗೆ ಭೇಟಿ ಕೊಡ್ತಾರೆ. ಸೌಜನ್ಯ ಮನೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಒಂದಿಷ್ಟು ಮಾತುಗಳನ್ನ ಆಡ್ತಾರೆ. ಬಹಳ ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಸೌಜನ್ಯ ಮೇಲೆ ಆಗಿರುವಂತ ಒಂದು ಅತ್ಯಾಚಾರ ಪ್ರಕರಣ ಆಗಿರ್ಬೋದು, ಕೊಲೆ ಪ್ರಕರಣ ಆಗಿರ್ಬೋದು, ಇದನ್ನ ನೀವು ಏನಾದ್ರೂ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ರೆ ಅದರ ಖರ್ಚೇನಿದೆ, ಅದರ ಸಂಪೂರ್ಣವಾದಂಥ ಖರ್ಚನ್ನ ಸುಪ್ರೀಂ ಕೋರ್ಟ್ಗೆ ನೀವೇನಾದ್ರೂ ಸಲ್ಲಿಸ್ತಾ ಇದ್ದೀರಿ ಅಂತಂದ್ರೆ ಅದು ಸಂಪೂರ್ಣವಾಗಿ ಬಿಜೆಪಿ ಕಟ್ಕೊಡುತ್ತೆ ಅನ್ನುವಂಥ ರೀತಿಯಾಗಿ ಮಾತಾಡ್ತಾರೆ. ನೋಡಿ, ಗೃಹ ಸಚಿವರಾಗಿದ್ದಂಥ ಎರಡ್ ಸಾವಿರದ ಹನ್ನೆರಡರಲ್ಲಿ ಆರ್ ಅಶೋಕ್ ಅವರು ಭರವಸೆಯನ್ನ ಕೊಟ್ಟರು, ಈ ಕೇಸ್ಗೆ ಒಂದು ಇತ್ಯರ್ಥ ಆಗುತ್ತೆ, ಆರೋಪಿಗಳ ವಿರುದ್ಧ ನಾವು ಕಾನೂನು ಕ್ರಮವನ್ನ ಕೈಗೊಳ್ತೇವೆ, ಆರೋಪಿಗಳನ್ನ ಹಿಡದೇ ಹಿಡಿತೀವಿ ಅಂತ ಹೇಳಿದ್ರು. ಕಾಂಗ್ರೆಸ್ ಬಂದಾಗೂ ಕೂಡ ಒಂದು ರೀತಿಯಾಗಿ, ಜೆ ಡಿ ಎಸ್ ಬಂದಾಗೂ ಕೂಡ ಒಂದು ರೀತಿಯಾಗಿ, ಅಂತಂದ್ರೆ ಅಲ್ಲಿ ಆಗಿರುವಂಥ ಪದ್ಮಲತಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ವೇದವಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಇಲ್ಲಿ ನಾಯಕರು ತಲೆಯನ್ನ ಕೆಡಿಸ್ಕೊಳ್ಳಿಲ್ಲ, ಯಾರ ಗಮನದಲ್ಲೂ ಕೂಡ ಬರಲಿಲ್ಲ. ಆದರೆ ಇದೀಗ ಯಾವಾಗ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಅಲ್ಲಿರುವಂಥ ಧರ್ಮಾಧಿಕಾರಿಗಳ ವಿರುದ್ಧ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ, ಅವರ ವಿರುದ್ಧ ಒಂದಿಷ್ಟು ಅಪಪ್ರಚಾರ ಆಗ್ತಾ ಇದೆ ಅಂತಂದಾಗ ಎಲ್ಲ ನಾಯಕರುಗಳು ಯಾವ ರೀತಿಯಾಗಿ ತಂಡೋಪತಂಡವಾಗಿ ಹೋಗುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂತಂದ್ರೆ ರಾಜಕೀಯವಾಗಿ ಬಳಸ್ಕೊಳ್ಳೋಕೆ ಹೋಗಿ ಇದೀಗ ಪೇಚಿಗೆ ಸಿಲುಕಾಕೊಂಡಿರುವಂಥದ್ದು. ಅಂದ್ರೆ ಜನರ ಮನಸ್ಸಿನಲ್ಲಿ ರಾಜಕೀಯ ನಾಯಕರು ಅಂದ್ರೆ ಹೇಗಿರಬೇಕು, ಎಲ್ಲರನ್ನ ಸಮಾನವಾಗಿ ನೋಡ್ಕೊಳ್ಬೇಕು, ಎಲ್ಲರನ್ನ ಕೂಡ ಹೌದು ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಬೇಕು, ಜಾತ್ಯತೀತತೆ ಅನ್ನುವಂಥದ್ದು ಇಲ್ಲಿ ಎಲ್ಲವೂ ಕೂಡ ಎದ್ದು ಕಾಣ್ತಾ ಇದೆ. ನೋಡಿ, ಯಾರು ಹೋರಾಟ ಮಾಡಬೇಕು, ಏನು ಮಾಡಬೇಕು, ಯಾರನ್ನ ಸಪೋರ್ಟ್ ಮಾಡಬೇಕು ಅನ್ನೋದು ಈ ರಾಜಕೀಯ ನಾಯಕರಿಗೆ ಗೊತ್ತಾಗ್ತಾ ಇಲ್ವಾ, ಅಥವಾ ಅವರ ಗಮನದಲ್ಲಿ ಇಲ್ವಾ, ಅಥವಾ ಹೇಗೆ ನಡೀತಾ ಇದೆ ಅನ್ನೋದೇ ಒಂದಿಷ್ಟು ವ್ಯವಸ್ಥೆ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ಗಮನ ಹರಿಸ್ಬೇಕ್ರಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ. ಎಸ್, ಇನ್ನು ಬುರ್ಡೆ ಗ್ಯಾಂಗ್ನ ಬ್ಲೂ ಪ್ರಿಂಟ್ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಗಮನಿಸಬೇಕಾಗಿರುವಂಥದ್ದು. ನೋಡಿ, ಈ ಬ್ಲೂ ಪ್ರಿಂಟ್ ಏನು ರೆಡಿ ಆಯಿತು, ಏನ್ ಕತೆ ಅನ್ನೋದನ್ನ ನೋಡಿ. ಬೆಂಗಳೂರಿನಲ್ಲಿ ಒಂದಿಷ್ಟು ಪ್ಲಾನ್ ಅನ್ನು ಹಾಕಿಕೊಂಡಂತ ಈ ಗ್ಯಾಂಗ್ ಬಹಳಷ್ಟು ಆ ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೋಬೇಕು, ಆ ರೀತಿಯಾದಂಥ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಳ್ಬೇಕು, ಯಾವ ರೀತಿಯಾದಂಥ ಕೆಲಸಗಳನ್ನ ಮಾಡಬೇಕು ಅನ್ನೋದನ್ನ ಬಹಳ ಮನದಟ್ಟಾಗಿ ಮಾಡ್ಕೊಂಡಿತ್ತು. ನೋಡಿ, ಬೆಳ್ತಂಗಡಿಯಲ್ಲಿ ಆಕ್ಷನ್, ನೇತ್ರಾವತಿ ತೀರದಲ್ಲಿ ಬಗ್ಲೆಗುಡ್ಡ ಕಾಡು ಸುತ್ತಿ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿತ್ತು ಈ ಟೀಮು. ಇಲ್ಲಿ ಈ ಗ್ಯಾಂಗಲ್ಲಿ ಯಾರು ಪ್ರಮುಖರಿದ್ದಾರೆ, ಯಾರು ಜಾಣರಿದ್ದಾರೆ, ಯಾರು ಅತಿ ಹೆಚ್ಚಾಗಿ ಕಾನೂನನ್ನ ಅರ್ತಿದ್ದಾರೆ ಅಂತಂದಾಗ ಮೊದಲನೆಯೇ ಹೆಸರು ಬರೋದು ಅದು ಗಿರೀಶ್ ಮಟ್ಟಣ್ಣವರ ಹೆಸರು. ಯಾಕಂದ್ರೆ ಕಾನೂನಿನಲ್ಲಿ ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದವರು, ಪೊಲೀಸ್ ಇಲಾಖೆಯಲ್ಲಿ ತನ್ನದೇ ಆದಂಥ ಒಂದಿಷ್ಟು ಛಾಪವನ್ನು ಮೂಡಿಸಿದವರು. ಸೊ ಹಾಗಾಗಿ ಅವರು ಒಂದಿಷ್ಟು ಗ್ಯಾಂಗ್ನ ಪ್ರಮುಖವಾಗಿ ಲೀಡನ್ನು ಮಾಡುವಂಥ ಎಲ್ಲ ಲಕ್ಷಣಗಳು ಕೂಡ ಇವರಲ್ಲಿ ಕಾಣಿಸ್ತಾ ಇದೆ. ನೋಡಿ, ಈ ಚಿನ್ನಯ್ಯನ ಕರೆದುಕೊಂಡು ಹೋಗ್ಬಿಟ್ಟು ಚಿನ್ನಯ್ಯ ಬಹಳ ಸ್ಪಷ್ಟವಾಗಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿದ್ದಾನೆ ಅನ್ನುವಂಥ ಒಂದು ಆರೋಪ. ಈಗ ಈ ಬ್ಲೂ ಪ್ರಿಂಟ್ ರೆಡಿ ಆಯ್ತಲ್ಲ, ಈ ಬ್ಲೂ ಪ್ರಿಂಟ್ ರೆಡಿ ಆದಂಥ ಸಂದರ್ಭದಲ್ಲಿ ಎಲ್ಲೆಲ್ಲಿ ಶವಗಳಿದ್ದಾವೆ, ಎಲ್ಲೆಲ್ಲಿ ಹೂತಿದ್ದೀನಿ ಅನ್ನುವಂಥದ್ದು ಇಡೀ ಸುತ್ತಾಡಿ ಗಿರೀಶ್ ಮಟ್ಟಣ್ಣವರಿಗೆ ತೋರಿಸಿದ್ದಾನೆ ಅನ್ನುವಂಥ ಒಂದು ಆರೋಪ. ಬಗ್ಲೆಗುಡ್ಡ ಆಗಿರ್ಬೋದು, ನೇತ್ರಾವತಿ ತೀರ ಆಗಿರ್ಬೋದು, ಕಲ್ಲೇರಿ ಆಗಿರ್ಬೋದು, ಬಾಹುಲಿ ಆಗಿರ್ಬೋದು, ರತ್ನಗಿರಿ ಆಗಿರ್ಬೋದು, ಇಲ್ಲೆಲ್ಲ ಕಡೆ ಮೊದಲು ಸುತ್ತಾಡಿದ್ದಾರೆ ಇವರು. ಅಂದರೆ ಪಾಯಿಂಟ್ಗಳನ್ನು ನೋಟ್ ಮಾಡಿದ್ದಾರೆ, ನೀನು ಇದನ್ನು ಇಲ್ಲಿ ಹೇಳಬೇಕು, ಇದನ್ನು ನೀನು ಅಲ್ಲಿ ಹೇಳಬೇಕು. ಸೊ ಹಾಗಾಗಿ ಮೂವತ್ತು ಜಾಗಗಳನ್ನು ಗುರುತು ಮಾಡಿದಂಥ ಈ ಬುರುಡೆ ಗ್ಯಾಂಗ್ ಒಂದಲ್ಲ ಎರಡಲ್ಲ. ಸೊ ಆವಾಗ ನಾವು ದಿನ ಬೆಳಗಾದ್ರೆ ಒಂದಿಷ್ಟು ಫಸ್ಟಿಗೆ ಹದಿಮೂರು ಪಾಯಿಂಟ್ಗಳನ್ನು ಆಯ್ಕೆ ಮಾಡ್ತಾರೆ ಎಸ್ ಐ ಟಿ ಅಧಿಕಾರಿಗಳು. ಅದಾದ ನಂತರ ಒಂದಿಷ್ಟು ಈ ಅಗಿಯುವಂಥ ಕಾರ್ಯ ಆಗುತ್ತೆ. ಒಂದರಲ್ಲಿ ಏನೂ ಸಿಗಲಿಲ್ಲ, ಒಂದಿಷ್ಟು I D ಕಾರ್ಡ್ಗಳು ಸಿಕ್ತು, ಒಂದಿಷ್ಟು ಪ್ಯಾನ್ ಕಾರ್ಡ್ ಸಿಕ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದರು. ಅದಾದ ನಂತರ ಆರನೇ ಪಾಯಿಂಟಲ್ಲಿ ಒಂದಿಷ್ಟು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಮೂಳೆಗಳು ಸಿಕ್ತು ಅನ್ನುವಂಥದ್ದು. ಈಗ ಆದ ನಂತರ ಹದಿಮೂರನೇ ಪಾಯಿಂಟ್ನಲ್ಲೂ ಒಂದಿಷ್ಟು ಎಂಟು ಅಸ್ಥಿ ಪಂಜರಗಳು ಸಿಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸಾಕಷ್ಟು ಜನ ಅಂದ್ರೆ ಸಾಕಷ್ಟು ಜನ ನಂಬಿಕೆ ಇತ್ತು, ಆದ್ರೆ ಅಲ್ಲೂ ಕೂಡ ಸಿಗಲಿಲ್ಲ. ಅಂದ್ರೆ ಈ ಮೂವತ್ತು ಜಾಗಗಳಲ್ಲಿ ಗುರುತುಗಳನ್ನ ಮಾಡಿದಂತಹ ಬುರುಡೆ ಗ್ಯಾಂಗ್ ಈಗ ಮೂವತ್ತು ಗ್ಯಾ ಪ್ಲೇಸ್ಗಳನ್ನ ಹುಡುಕಿತ್ತು. ಎದುರು ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಪ್ಲಾನ್ ಕೂಡ ಹಾಕಿದ್ರು, ಅದು ಕೂಡ ಆಗಿತ್ತು. ನೋಡಿ, ಈಗ ಚಿನ್ನಯ್ಯನ ಶವ ಹೂಳದೆ ಇದ್ದಂಥ ಜಾಗಗಳನ್ನ ಆ, ಸೇರ್ಪಡೆ ಕೂಡ ಮಾಡಿದ್ರು. ಪ್ರತಿದಿನ ಶೋಧದ ಬಳಿಕ ತಿಮರೋಡಿ ಮನೆಯಲ್ಲಿ ಚರ್ಚೆ ಆಗ್ತಾ ಇತ್ತು. ನೋಡಿ, ಯಾವಾಗ ಒಂದನೇ ಪಾಯಿಂಟ್ ಅಗಿಯೋದಕ್ಕೆ ಆರಂಭ ಮಾಡ್ತಾರೆ, ಎರಡನೇ ಪಾಯಿಂಟ್ ಅಗಿಯೋದಕ್ಕೆ ಆರಂಭ ಮಾಡ್ತಾರೆ. ಪ್ರತಿದಿನ ಶೋಧದ ಬಳಿಕ ಎಸ್ ಐ ಟಿ ಅಧಿಕಾರಿಗಳು ಏನು ಶೋಧ ಮಾಡ್ತಾ ಇದ್ರಲ್ಲ, ಅದಾದ ಬಳಿಕ ಮಹೇಶ್ ತಿಮರೋಡಿ ಹೋರಾಟಗಾರರ ಮನೆಯಲ್ಲಿ ಒಂದಿಷ್ಟು ಚರ್ಚೆ ಆಗ್ತಾ ಇತ್ತಂತೆ. ಶವ ಹೂತಿದ್ದ ಜಾಗಗಳ ಬಗ್ಗೆ ವಿಶ್ವಾಸದಿಂದಲೇ ಇದ್ದಂಥ ಚಿನ್ನಯ್ಯ, ಇದೇ ಜಾಗದಲ್ಲಿ ನಾನು ಹುತ್ತಿದ್ದೀನಿ, ಇದೇ ಜಾಗದಲ್ಲಿ ನಾನು ಹುತ್ತಿದ್ದೀನಿ ಅನ್ನುವಂಥ ಕಾನ್ಫಿಡೆನ್ಸ್ನಲ್ಲಿ ಇದ್ದಂಥ ಚಿನ್ನಯ್ಯನಿಗೆ ಒಂದಿಷ್ಟು ಹಿನ್ನಡೆ ಆಗುತ್ತೆ. ನೋಡಿ, ಚಿನ್ನಯ್ಯನ ಲೆಕ್ಕಾಚಾರ ಉಲ್ಟಾ ಆಗ್ಬಿಡುತ್ತೆ, ಬುರುಡೆ ಗ್ಯಾಂಗ್ ಸಂಪೂರ್ಣವಾಗಿ ತಲ್ಲಣ ಆಗ್ಬಿಡುತ್ತೆ. ನೋಡಿ, ಅವರ ಹೇಳಿದ ಹಾಗೆ ಕರೆಕ್ಟಾಗಿ ಪ್ಲೇಸಲ್ಲಿ ಒಂದಿಷ್ಟು ಏನಾದರೂ ಅಸ್ಥಿ ಪಂಜರಗಳು ಸಿಕ್ಕಿದ್ರೆ, ಸರಿಯಾದಂಥ ಮೂಳೆಗಳು ಸಿಕ್ಕಿದ್ರೆ ಇಷ್ಟೊತ್ತಿಗೆ ಈ ಕೇಸ್ ಕಥೆನೇ ಬೇರೆ ಆಗ್ಬಿಡ್ತಿತ್ತು. ಒಂದು ಕಡೆ ಈ ಕೇಸ್ ಬಿಡಿ, ಈ ರೀತಿಯಾದಂಥ ಒಂದಿಷ್ಟು ಹೋರಾಟ, ಮತ್ತೊಂದು ಕಡೆ ಇಲ್ಲಿ ರಾಜಕೀಯ ನಾಯಕರ ಎಂಟ್ರಿ. ಒಟ್ಟಾರೆಯಾಗಿ ಧರ್ಮಸ್ಥಳದ ಪ್ರಕರಣದಲ್ಲಿ ರಾಜಕೀಯ ನಾಯಕರು ಎಂಟ್ರಿಯಾಗಿ ಹಳ್ಳವನ್ನ ಹಿಡಿಸ್ಬಿಟ್ಟಿದ್ದಾರೆ.
ಇಡೀ ಕೇಸ್ ಹಳ್ಳ ಹಿಡಿದು ಹೋಗ್ಬಿಟ್ಟಿದೆ. ಯಾರ ಮಾತು ಕೇಳಬೇಕು, ಯಾರು ಬಿಡಬೇಕು? ಬಿಜೆಪಿ ನಾಯಕರು ಒಂದು ಹೇಳಿದ್ರೆ ಕಾಂಗ್ರೆಸ್ ನಾಯಕರು ಮತ್ತೊಂದು ಹೇಳ್ತಾರೆ, ಜೆ ಡಿ ಎಸ್ ನಾಯಕರು ಮತ್ತೊಂದು ಹೇಳ್ತಾರೆ. ಸೊ ಹಾಗಾಗಿ ಒಂದು ಕಡೆ ಎನ್ ಐ ಗೆ ರಚನೆ ಮಾಡಿ ಅಂತ ಹೇಳ್ತಾರೆ, ಒಂದಿಷ್ಟು ಎಸ್ ಐ ಟಿನೇ ಕರೆಕ್ಟ್ ಆಗಿದೆ ಅಂತ D C M D K Shivakumar ಅವರು ಹೇಳ್ತಾರೆ. ನೋಡಿ, ಧರ್ಮಸ್ಥಳದ ಪ್ರಕರಣದಲ್ಲಿ ಬಿಜೆಪಿ ಇದೆ, ಷಡ್ಯಂತ್ರ ಇದೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲು ಆ ಪಕ್ಷದ ಮೂಲ ಕಾರ್ಯಕರ್ತರೇ ಮಾಡಿರುವಂತ ಕೆಲಸ ಅನ್ನುವಂತ ರೀತಿಯಾಗಿ D C M D K Shivakumar ಅವರು ಹೇಳ್ತಾರೆ. ಮತ್ತೊಂದು ಕಡೆ ಆರ್ ಅಶೋಕ್ ಅವರು ಹೇಳ್ತಾರೆ, ಸೌಜನ್ಯ ಕೊಲೆ ಪ್ರಕರಣ, ಶವಹೂತ ಪ್ರಕರಣ ಮುಂದಿಟ್ಟುಕೊಂಡು ಧರ್ಮಸ್ಥಳದ ಹೆಗಡೆ ಕುಟುಂಬಕ್ಕೆ ನಿರಂತರ ಚಿತ್ರಹಿಂಸೆ ನೀಡಲಾಗ್ತಾ ಇದೆ. ಆ ಕುಟುಂಬದ ಶಾಪ ನಿಮಗೆ ತಟ್ಟಲ್ವಾ? ಬುರುಡೆ ಮುಂದಿಟ್ಟುಕೊಂಡು ಒಂದು ಸಿನಿಮಾ ತಯಾರಿಸಲಾಗಿದೆ, ನಿರ್ದೇಶಕರು ಯಾರಂತ ಗೊತ್ತಿಲ್ಲ, ನಿರ್ಮಾಪಕರು ಮಾತ್ರ ಕಾಂಗ್ರೆಸ್ನವರು ಅಂತ ಆರ್ ಅಶೋಕ್ ಒಂದಿಷ್ಟು ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನು ಮಾಡ್ತಾರೆ. ಸೊ ಹಾಗಾಗಿ ರಾಜಕೀಯ ನಾಯಕರು ಯಾವಾಗ ಎಂಟ್ರಿ ಆದ್ರೋ ಅವಾಗೆ ಮುಗಿದೋಯ್ತು ಇದರ ಕತೆ. ಎಸ್ ಐ ಟಿ ಅಧಿಕಾರಿಗಳು ಎಷ್ಟೇ ನಿಷ್ಪಕ್ಷವಾದಂಥ ತನಿಖೆ ಮಾಡಿದ್ರೂ ಕೂಡ ಒಂದಿಷ್ಟು ಜನರ ಮೇಲೆ ಜನರಿಗೆ ಇದೀಗ ಭರವಸೆ ಅನ್ನೋದೇ ಇರಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.